ಸೊಸೆನ ನೆಟ್ಗೆ ಕೇಳೆ ಮಂಜಿ, ಊರೆಲ್ಲ ನಾ ಹೇಳಕ್ ಹೋಗ್ತೀಯಲ್ಲಿ, ನಿನ್ ನಿನ್ ನೋಡ್ಕೇಳಿ. ಹಾಂ, ನಿನ್ನ ಸೊಸೆನೂ ನೀನು ನಿಮ್ಮ ಮನೇದು ನೀನು ನೋಡ್ಕೊಂಡು ಇರ್ರಿ, ಕಂಡವ್ರ ಮನೆದು ಹಾಳು ಮಾಡಕ್ ಬರ್ತೀರಲ್ಲ. ಹಾಂ, ನಾನು ಅಯ್ಯಂದಂಗೆ ನೀವು ಒಂದಿನ ಅಯ್ಯ ಅಂತೀರ. ಹಾಂ, ಒಬ್ರ ಮನೆ ಹಾಳು ಮಾಡ್ದಂಗೆ ನಿಮ್ಮದು ಒಂದಿನ ಹಾಳಾಗಿ ಹೋಗುತ್ತೆ ಕಣೆ. ನನ್ನ ಕಣ್ಣೆದ್ರಿಗೇನೆ ನೋಡು. ಹಾಂ, ಹಾಳಾಗಿ ಹೋಗಿರಿ ಅಂತಿ ನೋಡ್ಬೇಕಾದ್ರಿ. ಹಾಂ, ಏನು ಈಗ ನೋಡು, ಇವಳು ಏನಂದಿಲ್ಲಿ ಸೌಡಮ್ಮ ಅಂತೇಳಿ ನೋಡ್ ಮಂತಿ. ಹಾಂ, ಒಬ್ರು ಹಾಳು ಒಬ್ರ ಮನೆ ಹಾಳು ಮಾಡ್ದಾರೆ ಯಾವತ್ತೂ ಉದ್ಧಾರ ಆಗಲ್ಲ. ಹಾಂ, ಮೊದಲು ಯಾವ ಕಾಲದಾಗ ತೋರ್ಸದಂತಿ, ಇವಾಗ ಈ ಕಾಲದಾಗೇನಿ. ಹ್ಞೂ, ಕಂಡವ್ರ ಮನೆ ವಿಷಯ ಏನು ಬೇಕೆ ನಿಮಗೆ? ಕಂಡವ್ರ ಮನೆ ಸಿಕ್ಕಿರು ಸಾಕು. ಹಾಂ, ನಾನು ನನ್ನ ಗಂಡ ನನ್ನ ಮಕ್ಕಳು ಎಂತ ಚೆನ್ನಾಗಿದ್ವಿ, ಎಲ್ಲರಿಗೂ ತಾರ ತಿಗಡಿ ತಂದಿಕ್ಬಿಟ್ರು ಲೌಡೇರು. ಹ್ಞೂ, ನಾ ನೋಡು ನನ್ನ ಕಡೆ ಹಾಳ ನೆಗೆದು ಬಿದ್ದೋಗ್ತೀರಿ, ಹಾಳಾಗಿ ಹೋಗ್ತೀರಿ, ಹಾಳಾಗಿ ಹೋಗ್ತೀರಾ. ಯಾಕೆ ನಮ್ಮನೆ ಮುಂದೆ ಬಂದು ಬೊಗಳಾಡ್ತಾ ಇದೀಯಾ? ಹೋಗು ಹಸಕ್ಕೆ. ನನ್ನ ಮನೆ ಮುಂದೆ ಬಂದು ನೀನು ಬೈಕೆ ಮಾದಾಗ್ಲಿ ಬೊಗಳಾಡೋದಾಗ್ಲಿ ಮಾಡಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡು. ಯಾಕೆ ಯಾಕೆ ನೀನು ಮಾಡಿರೋ ಬದುಕಿಗೆ ನೀನು ಅನುಭವಿಸ್ತಾ ಇದೀಯ. ನೀನು ಹುಡುಗರ್ನ ಅಯ್ಯ ಅನ್ಸಿದ್ಕೆ ಮತ್ತೆ ಹ್ಞೂ ನಿನಗೆ ಹಿಂಗಾಗಿರೋದು ಅನುಭವಿಸಿರೋದು ಇವತ್ತು ನೀನು ಅನುಭವಿಸ್ತಾ ಇದೀಯ. ಚಂದಕ್ಕೆ ಅನುಭವಿಸ್ತಾ ಇದೀಯೇ, ಚಂದಕ್ಕೆ ಅನುಭವಿಸ್ತಾ ಇದೀಯ ನೀನು, ಅನುಭವಿಸು. ನಿನ್ಗಿನ್ನ ನೋಡ ಹುಡುಗರ್ನ ಅಯ್ಯ ಅನ್ಸಿದ್ದೆ ನಿನಗೂ ನಿನ್ನ ಮಗಳಿಗೆ ಅಂತ ತಟ್ಟಂಗಿರಲ್ಲ.
ನನ್ಗೆ ಯಾಕೆ ಒಂಬೋದು ನೀನು? ನನ್ಗೊಂದ್ಬೇಡ.
ನೋಡಾದ್ನಾಲೇನೆ ಎದ್ದಿದ್ರಿಗೆ ಮಾತಾಡೋದು ಕಲ್ಸವಳಿ. ಯಾರನ್ನಾತು ಅಂದಂಗೆ ಅಂದ್ ಬಾ ಅಂತ ಹೇಳ್ತಾಳೆ. ಮಕ್ಳಿಗೂ ಅಂತ ಬುದ್ಧಿ ಕಲ್ಸಿದ್ಯಲ್ಲಿ, ನಾವು ಹುಡುಗರಿಗೆ ಹೆಂಗೆ ಕಲಿಸ್ತೀವ ಹಂಗೆ. ಹಾಂ, ನೀನಂತನು ಅಂತ ಕೆಟ್ಟ ಬುದ್ಧಿ ಕಲ್ತಿದ್ಯಾ, ಕೆಟ್ಟ ಲೌಡಿ ಅಂದರೆ ಆ ಹುಡುಗಿಗೂ ಯಾಕೆ ಹಾಳು ಮಾಡಿ ಇಕ್ತೀಯ? ಅದು ನೋಡಿ ಹೆಂಗೆ ಮಾತಾಡುತ್ತೆ. ಹಂಗೆಲ್ಲ ಮಾತಾಡ್ಬಾರ್ದು ಕಣಮ್ಮ. ನಿಮ್ಮ ಅಮ್ಮಾಯಿ ಮಾತಾಡ್ತಾಳೆ ಅಂತೇಳಿ ನೀನು ಯಾಕೆ ಮಾತಾಡಿ ಸುಮ್ಮನೆ ಇಲ್ಲದ ಇದನ್ನ ಯಾಕೆ ಹೊತ್ಕೊಂತೀಯ? ಹಾಂ, ಇಲ್ಲದ ಕರ್ಮ ಸುತ್ತಿಯ ಮತ್ತಿ ನಿಮ್ಮಿಬ್ರಿಗೂ. ಹ್ಞೂ, ಅದು ನೋಡಿ ಮಾತಾಡೋದು ದೊಡ್ಡರು ಸಣ್ಣರು ಅಂಬೋದು ಸ್ವಲ್ಪನೂ ಮರ್ಯಾದೆ ಕೊಡಲ್ಲ, ಹಂಗೆ ಮಾತಾಡ್ತಾ ಹುಡುಗಿ.
ಮಾತಾಡ್ತೀನಿ ಯಾಕೆ? ನಮ್ಮ ಅಮ್ಮಗೆ ಹೇಳ್ತೀನಿ ನಾನು ಅಷ್ಟೇನೆ. ನಾನು ಯಾಕೆ ಅಂಬೋದು ನೀನು ಕೆಟ್ಟ ಬುದ್ಧಿ ಕಲ್ತವಳೆ ಅಂತ? ನೀನೇ ಕೆಟ್ಟ ಬುದ್ಧಿ ಕಲ್ತಿರೋದು, ನಾನಲ್ಲ.
ಹ್ಞೂ, ಮತ್ತೆ ಹಂಗೆ ತಿರ್ಗು ಸನ್ಬೇಕು ಅಮ್ಮಣಿ, ಹುಡುಗರಾಗಿ ಹಂಗೆ ತಿರ್ಗು ಸಂದ್ರೆ ಮತ್ತೆ ಹ್ಞೂ ಗೊತ್ತಾಗೋದು. ನಮ್ಮ ಹೇಳ್ತೀನಿ ಸರಿಯಾಗಿ ಅನ್ನು, ಬಿಡಬೇಡ. ನಾನು ಅಲ್ಲೇ ಹೇಳಿದ್ದೀನಿ ನಮ್ಮ ಅಮ್ಮನಿಗೆ, ಸರಿಯಾಗನ್ನು ನೀವು ಅಂತ. ಹುಡುಗರು ತಗ ಅನ್ನಿಸ್ಕೊಂಡ್ರೆ ನನಗೆ ಗೊತ್ತಾಗುತ್ತೇನೋ ನಿಮಗೆ? ಕಂಡರ್ ಮನೆ ಸುದ್ದಿ ನಿಮ್ಗೆ ಯಾಕೆ ಬೇಕು ಅನ್ನಮ್ಮ. ಅನ್ನು ಅನ್ನಮ್ಮ ಇವಳೆ ದೀಪು, ಸರ್ ಸರಿಯಾಗಿ ಅನ್ನು ಹೇಳ್ತೀನಿ. ಹುಡುಗರು ಅಂದ್ರೆ ನಾನು ಹರಸಾಗುತ್ತೇನೋ ಇವ್ರಿಗೆ.
ಹ್ಞೂ, ಮತ್ತೆ ನಮ್ಮ ಅಮ್ಮನ ಸುದ್ದಿ ಯಾಕೆ ಬೇಕು ನಿಮಗೆ? ಸುಮ್ಮನಿರ್ಬೇಕು ತಾನೇ. ತಡಿ, ನಮ್ಮ ಮಾಮ್ಗೆ ಹೇಳ್ತೀನಿ, ನಮ್ಮ ತಿಪ್ಪೇಶ್ ಮಾಮ್ಗೆ. ಓ, ನಮ್ಮ ಅಮ್ಮಗೆ ಎಲ್ಲದಿದ್ ಮಾಡ್ತೀರ, ನಮ್ಮ ಅಪ್ಪಯ್ಯ ಒಯ್ಯಂಗ್ ಮಾಡ್ತೀರಿ ನೀವೇನೆ. ಹ್ಞೂ, ಅವಳು ಋತುನು, ಅವಳುನು ಇವಳು, ಅವಳು ಇವಳು ಅಂತೀನಿ.
ಹೋಗೇ ಎಲ್ಕಲ ಬಿಡಿ, ನಿನ್ನ ಮಗಳಿಗಂತ ಬುದ್ಧಿ ಕಲ್ಸಿರೋದು ನಿನಗೆ ಒಂದಿನ ತಿರಿಕೆ ಮತ್ತು ಹೋಗು. ಹಾಂ, ಅಲ್ಲ ನೋಡಿ ಅಂತಾಳಿರ್ಬೋದು ನೀನು. ಅಬ್ಬ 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 ಅಬ್ಬ. ಅಲ್ಲ, ಆ ಹುಡುಗಿಗೇನೆ ಅಂತದ್ ಬುದ್ಧಿ ಹೇಳ್ಕೊಡ್ತೀಯಲ್ಲ ನೀನು, ಎಂತ ಲೌಡಿ ಇರ್ಬೇಕೆ? ಹಾಂ, ಮಾನ ಮರ್ಯಾದೆ ಇಲ್ದಾಳೆ ಥೂ. ಅಲ್ಲ ಆ ಹುಡ್ಗ, ಏ ಅಮ್ಮಣಿ ಸ್ವಲ್ಪ ನಾಯ ಬೈದಾಗಿರು, ಬಾಯಿ ಬೈದು ಬಿಡ್ತೀನಿ. ನಿಮ್ಮ ಅಮ್ಮನ ಮಾತು ಕೇಳಿ ಏನಾರ ಮಾತಾಡ್ಬಿಟ್ಟಿದೀಯ ಅಂದರೆ.
ಆ ಪಿಳಿಗುನು ಅಂತ ಕೆಟ್ಟ ಬುದ್ಧಿ ಕಲ್ಸಿದ್ಯಲ್ಲ ನೀನು, ಅಂತ ಕೆಟ್ಟ ಲೌಡಿ ನೀ ಹೋಗಿ. ಹಾಂ, ಇನ್ನು ಹುಡುಗಿನ ಕರ್ಕೊಂಡು ಏನು ಇಲ್ಲಿ ಬೊಗ್ಲಾಡಕ್ಕೆ ಬಂದಿದೀಯ, ಮಾತಾಡಕ್ಕೆ ಬಂದಿದೀಯ? ಇವಳು ಎಲ್ಲಿಂದ ಬಂದು ಸೇರ್ಕೊಂಡ್ಲ ಏನೋ. ಹಾಂ, ನಮ್ಮೂರಕ್ಕೆ ಥೂ, ಈ ಕೇರಕ್ಕೆ ಬಂದೇ ಬಂದ್ಲು. ಎಲ್ಲ ಎಂತ ಚೆನ್ನಾಗಿದ್ದರು ಎಲ್ಲ ಹಾಳಾಗೋದ್ರು. ಅಲ್ಲ ಇವಳು ಒಳ್ಳೆಯಾಳಲ್ಲ ಇವಳು. ಹ್ಞೂ, ಅಲ್ಲ ನಾವು ಮಾತಾಡಿಸ್ತಿರ್ಲಿಲ್ಲ, ನಮ್ಮ ಮಾತಾಡಿಸ್ತಿಲ್ದಾರ ಮನೆ ಬಾಗ್ಲಕ್ಕೆ ಮಾತಾಡಿಸ್ಕೊಂಬಂದು ಎಲ್ಲ ನಮ್ಮ ಮನೆಯೆಲ್ಲ ಹಾಳು ಮಾಡಿ ಬೆಂಕಿ ಇಕ್ತಿಲ್ಲೇ. ನಿನ್ಗೂ ಇಬ್ಬರು ಹೆಣ್ಮಕ್ಳು ಇದ್ದಾರೆ ನೋಡ್ತಿರು. ಹ್ಞೂ, ನಿನಗೂ ಮುಂದೆ ಇದೇನೇನು ತಪ್ಪಿದ್ದಲ್ಲ ನೋಡಿ, ನೀನು ಸರಿಯಾಗಿ ಆಗುತ್ತೆ. ನನ್ನ ಕಣ್ಮುಂದೆಲೆ ನೀನು ಅನುಭವಿಸ್ತೀಯ ಕಣೆ. ಯೋಯ್, ನೆಟ್ಟಗೆ ಮಾತಾಡೋದು ಕಲಿ ಲೌಡಿ. ಹೋಗ್ತಾ ಇರೋಳು ಸುಮ್ಮನೆ ಮುಚ್ಕೊಂಡು ಬ್ಯಾಗ್ ತಕೊಂಡು ಹೋಗ್ಬೇಕು ನೀನು. ನಂತಾಗೇನು ನೀನು ಮಾತಾಡೋದು? ಹಾಂ, ನಮ್ಮನ್ನ ಯಾಕೆ ಅಂಬಕ್ಕೆ ಬಂದಿದ್ಯಾ ನೀನು? ಅಯ್ಯೋ, ನಿನ್ನ ನಂಬಕ್ಕೆ ಬಂದಿಲ್ಲ, ನಿಮ್ಮ ಅತ್ತೆ ನಂಬಕ್ಕೆ ಬಂದೈನಿ. ಹಾಂ, ಸಸಿಗೆ ನಿಮ್ಮ ಮನೆದೇನತ್ ಅದು ನೋಡ್ಕೊಂಡು ಇರಕ್ಕಾಳು. ಕಂಡಾರ ಮನೆ ಸುದ್ದಿ ಯಾಕೆ ನಿನ್ನ ಸಸಿಗೆ? ಕಂಡಾರ ಮನೆ ಯಾಕೆ ತೂರಾಡ್ತಾಳೆ, ಕಂಡಾರ ಮನೆ ಯಾಕೆ ಹೋಗ್ತಾಳೆ ಅಂತ. ಇನ್ನು ನಮ್ಮ ಅಯ್ಯಪ್ಪನೇ ನೀನು ಇಕ್ಕೊಂಡಿದ್ಯೇನೆ? ಹಾಂ, ಏನೇ ನಮ್ಮ ಅಯ್ಯಪ್ಪನ ಏನಾನ ನೀನು ಮದುವೆ ಆಗ್ತೀ? ನಮ್ಮ ಅಯ್ಯಪ್ಪಗೇನೋ ನನ್ನ ಸಾಕ್ರಿ ಮಾಡ್ತೀಯ ನೀನು? ಮಾತಾ ಮಾತಾಡಬಾರ್ದು, ಮಾತಾಡ್ತಾ ಇದ್ದೀನಿ, ಮಾತು ಅನ್ನಬಾರ್ದು ಅಂಬ್ತಾ ಇದ್ದೀನಿ. ಹ್ಞೂ, ಒಂದೇ ಅಂತೀನಿ, ಅಂಬದಾಗ ಏನು ತಪ್ಪಿಲ್ಲ, ಒಂದೇ ಅಂತೀನಿ. ಮಾನ ಮರ್ಯಾದಿಲ್ಲದ ಲೌಡಿ, ಬಾಯಿಗೆ ಬೆಂಕಿ ಇಕ್ಬಿಡ್ತೀನಿ. ಹ್ಞೂ, ಬಾಯಿಗೆ ಪೆವಿಕಿ ಹಾಕ್ಬಿಡ್ತೀನಿ. ಥೂ, ಹೋಗು. ಹ್ಞೂ, ಸರಿಯಾಗಿ ಮಾತಾಡೋದು ಕಲಿ, ವಯಸ್ಸಿ ಸರಿಯಾಗಿ ಮಾತಾಡೋದು ಕಲಿ. ಅಲ್ಲ, ನಾಲರಿ ಬುದ್ಧಿ ಹೇಳಾರಾಗಿ ಅಲ್ಲ, ಎಂತ ಕೆಟ್ಟ ನನ್ ಸೌತಿ ಇವಳು, ಕೆಟ್ಟ ಲೌಡಿ. ಏಯ್ ಹೋಗಿ. ಹಾಂ, ನಿನ್ನಂಗೇನು ತಾಯಿ ಇಲ್ಲದ ಮಕ್ಳು ನಾನು ಅಯ್ಯ ಅನ್ಸಲ್ಲ ಕಣೆ. ಹಾಂ, ನಿನ್ನ ಅಯ್ಯ ಅನ್ಸೋದೆಲ್ಲ ಹೇಳಿದ್ನಲ್ಲ, ಅದಕ್ಕೆ ಅವಳಿಗೆ ಬಂದ್ಬಿಡ್ತೇನೋ. ಹ್ಞೂ, ಅವಳು ಮಾಡ್ದಂಗೆ ಮಾಡಿಸ್ಕೊಂಡಿದ್ರೆ ಗೊತ್ತಾಗೋದು. ಹ್ಞೂ, ಅಲ್ಲ ಎಷ್ಟೋ ಅಯ್ಯ ಅನಿಸ್ತಾಳ ಹುಡುಗರ್ನ, ಅಯ್ಯ ಅನ್ಸೋದು ಯಾರಿಗೂ ಗೊತ್ತಿಲ್ಲ. ಊರಿನ ಜನಗಳ ಮುಂದೆ ಅಯ್ಯೋ ನಾನು ಚೆನ್ನಾಗಿ ನೋಡ್ಕೊಂತೀನಿ, ತಾಯಿ ಇಲ್ಲದ ಮಕ್ಕಳು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿ ಬೊಗಳಾಡ್ತಿದ್ಲು. ಹ್ಞೂ, ತಾಯಿ ಇಲ್ಲದ ಮಕ್ಕಳು, ತಾಯಿ ಇಲ್ಲದ ಮಕ್ಕಳು ಅಂತ ಹೇಳಿ ಯಾರನ್ನ ಕಾಮ್ದಾರು ಅಯ್ಯೋ ಸೌಡ ಒಳ್ಳೇಳು, ತಾಯಿ ಇಲ್ಲದ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡವಳೆ ಒಳ್ಳೇಳು ಅಂತ ಊರೆಲ್ಲ ಕೊಂಡಾಡ್ಬೇಕಾಗಿತ್ತು. ಹೋಗಿ. ಹ್ಞೂ, ನೀನು ಯಾವನ್ನ ಕೇಳಿದ್ಯಾ ಏನೋ? ಅದಕ್ಕೆ ಮತ್ತೆ ಮದ್ವಿಲ್ದಂಗೆ ಆಸ್ತಿನ ಬಿದ್ದಿದ್ದು. ಹ್ಞೂ, ಮದ್ವಿಲ್ದಂಗೆ ಆಸಂದಿನ ಇದ್ದಿದ್ದು ಅದಕ್ಕೆ ಕಣಿ. ಹ್ಞೂ, ಮದ್ವಿಲ್ದಂಗೆ ನೀನು ಮದುವೆ ಆಗಾರ ಇರಲಿಲ್ಲ. ಅದಕ್ಕೆ ಮತ್ತೆ ಬಸಣ ಬಸಣ ಮಾಮ ಮದುವೆ ಆಗಿ ನಿನಗೊಂದು ಭಾಳ ಕೊಟ್ಟಿರೋದು. ಆ ಬಾಳ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ. ಒಂದು ಭಾಳ ಕೊಟ್ಟವರೆಲ್ಲ ನನಗೆ ಯಾರೂ ಇರಲಿಲ್ಲ ಅಂತ ಹೇಳಿ. ಹ್ಞೂ, ಎಲ್ಲ ಗೊತ್ತಿರೋದೇ, ನೀನು ಬಂಡವಾಳ ಮುಚ್ಕೊಂಡು ಹೋಗಿ. ಅಲ್ಲ, ಕಂಡರ ಮನೆ ಸುದ್ದಿ ನಿಮ್ಗೆ ಯಾಕೆ? ಎಲ್ಲರ ಮನೆಯಾಗೂ ಸಾವಿರ ಇರ್ತವೆ. ನಾನು, ನನ್ನ ಗಂಡ, ನನ್ನ ಮಕ್ಕಳು, ನಾವು ಏನನ್ನ ಮಾಡ್ಕೊಂತೀವಿ. ನಿನ್ಗೆ ಯಾಕೆ? ನಿನ್ನ ಸೊಸಿಗೆ ಯಾಕೆ? ನಿನ್ನ ಸೊಸಿಗೆ ಯಾಕೆ ಕಂಡರ ಮನೆ ಸುದ್ದಿ ಅಂತ? ಹಾಂ, ನಿನ್ನ ಸೊಸಿಗೆ ಯಾಕೆ? ಹಾಂ ಹೇಳೇ, ನಿನ್ನ ಸೊಸಿಗೆ ಯಾಕೆ ಅಂತ? ನಮ್ಗೆ ಎಂದಂಗೆ ನೀವು ಒಂದಿನ ಏನು ಬೇಕು, ನಾನು ಕಣ್ಣೀರು ಹಾಕ್ದಂಗೆ ನೀವು ಒಂದಿನ ಕಣ್ಣೀರು ಹಾಕಬೇಕು. ನೋಡು, ನನ್ನ ಕಣ್ಣು ಮುಂದೆಲೇ ನೀವು ಅನುಭವಿಸ್ತೀರ. ಹ್ಞೂ, ಏನಂದಿದ್ಲು ಅನ್ಮಂತಿ ನೋಡ್ತಿರು ಬೇಕಾರೆ. ಹ್ಞೂ, ಕೆರೆಗಳವರೆಲ್ಲ ನನ್ನ ಎಂಥ ಚೆನ್ನಾಗಿ ಮಾತಾಡಿಸ್ಕೊಂಡು ಎಂಥ ಚೆನ್ನಾಗಿದ್ರು ನಮ್ಮ ತಗೆಲ್ಲ. ಹ್ಞೂ, ಎಲ್ಲ ಹಾಳು ಮಾಡಿದ್ಲು ಇಲ್ಲಿ ಬಂದು ಇವಳು. ಹಾಂ, ಇವಳಿಂದಲೇ ಎಲ್ಲ ಆಗಿದ್ದು, ನಿನ್ನಿಂದಲೇ ಕಣೆ ಎಲ್ಲ ಆಗಿದ್ದು, ನಿನ್ನಿಂದಲೇ ಎಲ್ಲ ಆಗಿದ್ದು. ಏಯ್, ಅವ್ರನ್ನ ಯಾಕಂತಿ ಚೋಡಮ್ಮ ನೀನು? ಹಾಂ, ಮಂಜಕ್ಕನ್ ಯಾಕಂತಿ?
ಅವಳನ್ನ ಯಾಕೆ ಅಂತೀಯ? ಅವ್ರು ನನ್ ಬೇಡ, ಸುಮ್ಕಿರು. ಅವ್ರು ಇನ್ನೂ ಒಳ್ಳೇದು ಮಾಡ್ಯಾವ್ರಿ. ಹಾಂ, ನೀನು ಮಾಡಿರೋ ಇದಕ್ಕೆ ನೀನು ಅನುಭವಿಸ್ತಾ ಇದೀಯ ಅಲ್ಲ. ನೀನು ಸುಮ್ಮನೆ ಹುಡುಗರು ನೋಡ್ಕೊಂಡು ನಿನ್ನ ಬದುಕೇನೋ ಬಾಳೆನೋ ಮಾಡ್ಕೊಂಡು ಸುಮ್ಮನೆ ಇದ್ದಿದ್ರೆ ನಿನ್ನ ಯಾರು ಅಂಬಾರ ಹೇಳು? ಯಾರು ಅಂಬಲ್ಲ. ಸುಮ್ಮ ಸುಮ್ಮನೆ ತಲೆ ಕೆಟ್ಟರಂಗೆ ಯಾರು ಮಾತಾಡಲ್ಲ ಕಣಿ. ನೀನು ಮಾಡೋದು ನೋಡಿ ಇವತ್ತು ಮಾತಾಡೋದು. ಹ್ಞೂ ಅಲ್ಲ, ನೀನು ಹಂಗೆ ಮಾಡಲಿಲ್ಲ ಅಂದ್ರೆ ಆ ಹುಡುಗರಿಗೆ ಯಾರು ಹೇಳಾರು ಹೇಳು? ಯಾರು ಅಂಬ್ತಿದ್ರು ಹೇಳು? ಯಾರು ಅಂಬ್ತಿರ್ಲಿಲ್ಲ. ಹ್ಞೂ ಹಂಗೆ ಮಾಡಬಾರ್ದು ಅಲ್ಲ. ನಿಂಗೇನಿದು ತಪ್ಪಿದ್ದಲ್ಲ, ಯಾರೇ ನಿಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲರಿಗೂ ಒಂದಿನ ಬರುತ್ತೆ. ಹ್ಞೂ ಆವಾಗ ಗೊತ್ತಾಗುತ್ತೆ ನಿನಗೆ. ಹ್ಞೂ ಅಲ್ಲ, ಅವಳೇನೇನು ಅದೇ ಬೇಕಲ್ಲ ಸತ್ಲೇನಿ, ಅವಳೇನೇನೋ ಮಾಡ್ಕೊಂಡು ಸಾಯ್ಲಿಲ್ಲ, ಏನಿಲ್ಲ. ಹಾಂ, ಅವಳು ಏನಾನ ಚೆನ್ನಾಗಿಲ್ದಂಗೆ ಆಗಿ ಆ ಹುಡ್ಗನ ಏರ್ಗೆ ಆಗ್ಬೇಕಾರೆ ಏನೋ ತೊಂದರೆ ಆಗಿ ಸತ್ತಿದ್ದು ಏನೋ ಆಗೈತೆ ಮಂಗೆ. ಅವಳನ್ನ ಯಾಕೆ ಬೈಕೊಂತೀಯ? ಹಾಂ ಹಾಂ ಅವಳನ್ನ ಎಷ್ಟು ದಿವಸ ಆಗೈತೆ ಯಾರಿಗೂ ಕಾಣಿಸ್ಕೊಂತಾಳೆ, ನಿನಗೆ ಕಾಣಿಸ್ಕೊಂತಾಳೆ. ಅವಳು ದೆವ್ವ ಕಾಡ್ತಾಳೆ, ಹಿಂಗೆ ಹಿಂಗೆ ಅಂತ ಮಾತಾಡ್ತೀಯ. ಹ್ಞೂ ಯಾವ ದೆವ್ವನಿಲ್ಲ, ಯಾವ ಪೀಡೆ ಇಲ್ಲ, ಪಿಸೇಚಿಲ್ಲ. ಸುಮ್ಮನೆ ಒಬ್ರ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದು. ಇವ್ರನ್ನ ಯಾಕಂಬಕ್ಕೆ ಬಂದಿದ್ಯಾ ಅತ್ತೆ ಸೊಸೆ ನಿಬ್ರಳ್ನು ಅನ್ಬೇಡ, ಸುಮ್ಕಿರು. ರುಕಂಟಿ, ಅವ್ರ ಮನೆಯ ಸಾವಿರ ಇರ್ತವೆ, ಇವಳಿಗೆ ಯಾಕೆ ಬೇಕು? ಆಂಟಿ ಬಿಡು, ನೀನು ಅಯ್ಯಂದಂಗೆ ಅವರು ಒಂದಿನ ಅಯ್ಯ ಅಂತಾರೆ. ಸುಮ್ಮನೆ ಆಂಟಿ, ಪಾಪ ಎಷ್ಟು ಕಣ್ಣೀರು ಹಾಕೈತೆ ಗೊತ್ತಾವ ಆಂಟಿ. ಇವಳು ಬೇರೆ ಬಂದ್ಲು. ಹಾಂ ಅಂಜಲಿ, ನಾವು ನಿನ್ನಂದಿಲ್ಲ, ನೀನು ಮಾತಾಡಬೇಡ ಸರಿನಾ? ನಿನ್ನ ಬಗ್ಗೆ ನೀನು ಏನನ್ ಅವಳು ನಾವೇನಾನ ಮಾತಾಡಿದ್ರೆ ಬಾ, ಅವಳ ಪರ ವಹಿಸ್ಕೊಂಡು ನೀನು ಮಾತಾಡೋಕೆ ಬರಬೇಡ. ಅದೇ ಮತ್ತೆ ಗೊತ್ತಿಲ್ದಲೆ ಮಾತಾಡಬೇಡ ಕಣಮ್ಮ ಅಂಜು ನೀನು. ಹಾಂ, ಇಲ್ಲಿ ನೋಡು, ಅವಳು ಎಷ್ಟು ಅಯ್ಯನ್ಸೇಳು ಗೊತ್ತೇ ಆ ಹುಡುಗರ್ನ. ಹಾಂ, ಅದಕ್ಕೆ ಅಯ್ಯನ್ಸಿದ್ದ ಹೇಳಿಲ್ಲ ಅಷ್ಟೇ. ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರಮ್ಮ ಅಂತ ಹೇಳಿ ಒಂದು ಸತಿ ಹೇಳವ್ರೆ. ಚೆನ್ನಾಗಿರ್ತೀನಿ ಅಂದವಳು ಚೆನ್ನಾಗಿರ್ಬೇಕು ತಾನೆ? ಹಾಂ, ಚೆನ್ನಾಗಿರ್ದಲೇನೆ ಸುಮ್ಮನೆ ಏನೇನೋ ಮಾತಾಡ್ಬಿಟ್ರೆ, ಏನೇನೋ ಅಂದ್ಬಿಟ್ರೆ, ಹಾಂ, ಯಾರು ಅನ್ನಿಸ್ಕಮ್ಮಲ್ಲ ಇವಾಗ. ಹಂಗೆಲ್ಲ ನಾ ಮಾತಾಡಬಾರ್ದು ಅಲ್ಲ. ಯಾರನ್ನ ಏನು ಅಂದರು ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಬೇಕಾ? ಅವಳ ಅಂತ ಮಾಡಬಾರ್ದು ಹೇಳು. ಹ್ಞೂ ದೊಡ್ಡ ಮನಸ್ಥಿಯಾಗಿ ವಯಸ್ಸಿನಾಗೆ ಸ್ವಲ್ಪ ದೊಡ್ಡವಳು, ವಯಸ್ಕನ ಸ್ವಲ್ಪ ಮರ್ಯಾದೆ ಕೊಟ್ಟು ಆ ಹುಡುಗರನ್ನ ಚೆನ್ನಾಗಿ ನೋಡ್ಕೋಬೇಕು. ಯಾರೇ ಆಗಲಿ ಅಷ್ಟೇನೆ. ಈಗ ನಾನಾಗಲಿ ನನ್ನ ಮಕ್ಳ ಮೇಲೆ ಪ್ರೀತಿ. ಹ್ಞೂ ಈಗ ಇವಳಿಗೇನೆ ಆಗಲಿ, ಈ ಋತುಂಗೇನೆ, ಹಾಂ, ಅವ್ರ ಗಂಡ ಇನ್ನೊಂದು ಮದುವೆ ಆಗಿ ಬಂದರೆ ಅವಳಿಗೆ ಅವಾಗ ಅವಳ ಮೇಲೆ ಪ್ರೀತಿ ಇರುತ್ತಾ? ಹಾಂ, ಪ್ರೀತಿ ಇರಲ್ಲ. ಹ್ಞೂ ಏಳು ಮಕ್ಳ ಮೇಲೆ ಇವಳಿಗೆ ಪ್ರೀತಿ, ಅವಳ ಗಂಡ ಇನ್ನೊಂದು ಮದುವೆ ಆಗಿ ಏನಾನ ಅವ್ರಿಗೆ ಮಕ್ಕಳಾದ್ರೆ ಅವ್ರ ಮೇಲೆ ಪ್ರೀತಿ ಇರುತ್ತಾ? ಯಾರಿಗೂ ಇರಲ್ಲ. ಹ್ಞೂ ಸುಮ್ಮನೆ ಮಾತಾಡಬಾರ್ದು. ನಾನು ಕರೆಕ್ಟಾಗಿ ಹೇಳ್ತೀನಿ, ನನ್ನ ಜೊತೆಗೆ ಮಾತಾಡಲಿ. ಯಾರ ಮೇಲೂ ಪ್ರೀತಿ ಇರಲ್ಲ. ಎಷ್ಟು ನೋಡ್ಕೋಬೇಕು ಅಷ್ಟು ನೋಡ್ಕೊಂತಾರೆ. ಹಿಂಗೆ ನೋಡ್ಕೊಂತಾರಲ್ಲ, ಹಿಂಗೆ ದೊಡ್ಡರಾದ್ರಲ್ಲ ಅಂತೇಳಿ ಲೆಕ್ಕ ಹಾಕಬೇಕು. ಏಯ್, ನೀನು ಮಾತಾಡಬೇಡ, ನಾನು ನಿನ್ನ ಮಾತಾಡ್ಸಿಲ್ಲ ಸರಿನಾ? ನಾನು ಆ ಎಮ್ಗೂ ಹೇಳಿಲ್ಲ, ನಾನು ಯಾರಿಗೂ ಹೇಳಿಲ್ಲ. ನಾನು ಹೇಳಿರೋದು ನಮ್ಮ ಬಸಣ್ಣ ಮಾಮ್ಗೆ. ಹ್ಞೂ ನಾನುಂಟು, ನಮ್ಮ ಮಾಮುಂಟು, ನಮ್ಮ ಹುಡುಗರುಂಟು ಅಷ್ಟೇನೆ. ನೀನೇನು ಮಾತಾಡಬೇಡ, ನೀನು ಹೇಳ್ಬೇಡ, ನೀನು ಮಾತಾಡಬೇಡ, ನೀನು ಇದ್ರಕ್ಕೆ ಮೂಗು ತೋರ್ಸಕ್ಕೆ ಬರಬೇಡ. ನಾನೇನು ಮೂಗು ತೋರ್ಸಕ್ಕೆ ಬಂದಿಲ್ಲ, ನಾನು ಇದ್ದಿದ್ದಂಗೆ ಹೇಳಕ್ಕೆ ಬಂದಿರೋದು. ನೀನು ಮಾಡಿರೋದ ಹೇಳಿದ್ದು. ಹ್ಞೂ ಯಾಕೆ ಯಾಕೆ ಹಿಂಗೆ ಮಾಡ್ತೀಯಾ ಅಂತೇಳಿ ನೀನು ಮಾಡಿರೋದು ಹೇಳಿರೋದು ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಇವಳು ಬೇರೆ ಜೊತೆ ಆಗ್ಯಾವಳೆ, ಇವಳು ನನ್ನ ನಂಬಕ್ಕೆ ಬಂದವಳೆ. ಹ್ಞೂ ಏನಿಲ್ಲ, ನಾನು ನೋಡತಕ್ಕ ನೋಡ್ತೀನಿ. ನನ್ನ ಮೇಲೆ ಜಗಳ ಮಾಡಕ್ಕೆ ಬಂದ ನಮ್ಮ ಅತ್ತೆನ ಸೊಸೆನ ನ್ಯಾವಾಗಿಕ್ಕೆ ಅಂತ ಹೇಳಕ್ಕೆ ಬಂದವಳೆ. ಹ್ಞೂ ಹಾಂ, ಮತ್ತೆ ಸರ್ ಸರಿ ಹಬ್ಬ ಇದೆ ನೋಡು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.